ನಮಸ್ಕಾರ, ಮಹಾಲಕ್ಷ್ಮಿ ನಮೋಸ್ತುತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಬಿ ಪಿ ಶುಗರ್ನಿಂದ ಬಳಲ್ತಾ ಇರುವಂಥ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದಕ್ಕೆ ಪ್ರಮುಖವಾಗಿರುವಂಥ ಕಾರಣ ಅಂತ ಹೇಳಿದ್ರೆ ನಮ್ಮ ಆಹಾರ ಕ್ರಮ ಹಾಗೆ ಜೀವನ ಶೈಲಿ ಅನ್ನೋದು ನಮಗೆ ಗೊತ್ತಿದೆ. ಆದರೆ ನಾಡಿ ಜ್ಯೋತಿಷದಲ್ಲಿ ಇದಕ್ಕೆ ಇರುವಂತಹ ಕಾರಣಗಳೇನು, ಜೊತೆಗೆ ಪರಿಹಾರ ಏನು ಅನ್ನೋದರ ಕುರಿತಂತೆ ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಹಾಗಾಗಿ ಈ ಕುರಿತು ತಿಳಿಸಿಕೊಡಲು ನಾಡಿ ಜ್ಯೋತಿಷ್ಯ ಆಚಾರ್ಯರಾಗಿರುವಂಥ ಡಾಕ್ಟರ್ ಅನಿಲ್ ಗುರೂಜಿ ಅವರು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರುಗಳೇ, ನಾನು ಹೇಳ್ತಾ ಇದ್ದೆ, ಇತ್ತೀಚಿನ ದಿನಗಳಲ್ಲಿ ಈ ಬಿ ಪಿ ಶುಗರ್ ಸಮಸ್ಯೆಯಿಂದ ಬಳಲ್ತಾ ಇರುವವರ ಸಂಖ್ಯೆ ವಿಪರೀತ ಹೆಚ್ಚಾಗ್ತಾ ಇದೆ. ಹಾಗಾಗಿ ನಾಡಿ ಜ್ಯೋತಿಷದಲ್ಲಿ ಇದಕ್ಕೆ ಇರುವಂತಹ ಕಾರಣಗಳೇನು ಗುರುಗಳೇ?
ನೋಡಿಮ್ಮ, ಒಂದು ವಿಶೇಷವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಇದಕ್ಕೂ ಮತ್ತು ಜ್ಯೋತಿಷ್ಯ ಶಾಸ್ತ್ರಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ ಅಲ್ವಾ?
ಹ್ಮ್
ಹಾಗಾಗಿ ಆರೋಗ್ಯಕ್ಕೆ ಅಥವಾ ಆರೋಗ್ಯಕ್ಕೆ ಏನಾದರೂ ಸಮಸ್ಯೆಗಳಾದಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನು, ಉಪಾಯಗಳನ್ನು ಉಲ್ಲೇಖ ಮಾಡಿದ್ದಾರೆ. ಈ ವಿಚಾರ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಯಾವಾಗ ಗ್ರಹಗತಿಗಳ ಪರಿಸ್ಥಿತಿ ಚೆನ್ನಾಗಿರಲ್ವೋ ಆ ಸಮಯದಲ್ಲಿ, ಆ ಸಂದರ್ಭದಲ್ಲಿ ನಮಗೆ ಯಥೇಚ್ಛವಾದಂಥ ರೋಗ ರುಜಿನಗಳು, ಕಾಯಿಲೆಗಳು ಬರುವಂಥದ್ದು. ನೋಡಿ, ಹೊಟ್ಟೆ ನೋವು ಬರ್ಬೋದು, ಕೈ ಕಾಲು ಮೈ ಕೈ ಎಲ್ಲ ನೋವು ಬರ್ಬೋದು. ಆದರೆ ಅದೆಲ್ಲವೂ ಒಂದು ಎರಡು ಮೂರು ದಿನಗಳು ನಂತರದಲ್ಲಿ ಕಡಿಮೆ ಆಗುವಂಥದ್ದಿರುತ್ತೆ ಅಲ್ವಾ? ಆದರೆ ಈ ನೋಡಿ, ಈ ಥರದ ಬಿ ಪಿ ಶುಗರ್ ಅನ್ನುವಂಥದ್ದು ದೀರ್ಘಕಾಲದ ವ್ಯಾಧಿ. ಈ ದೀರ್ಘಕಾಲದ ವ್ಯಾಧಿಗಳು ನಮ್ಮನ್ನು ಯಾವಾಗ ಬಾಧಿಸುತ್ತದೆ ಅನ್ನುವಂತಹ ವಿಶೇಷವಾದ ಒಂದು ಅಧ್ಯಯನವನ್ನೇ ಮಾಡಲಾಗಿದೆ ನಾಡಿ ಜ್ಯೋತಿಷ್ಯದ ಪ್ರಕಾರ. ಅದೇನು ಅಂತ ಹೇಳ್ಕೊಡ್ತೀನಮ್ಮ, ಸಾಧ್ಯ ಆದಷ್ಟು ಅದರ ಬಗ್ಗೆ ಗಮನ ಇಟ್ಟು ತಿಳಿದುಕೊಳ್ಳುವಂತಹ ಕೆಲಸ ಮಾಡಿ. ಜಾತಕದಲ್ಲಿ ಶುಕ್ರನ ಸಂಯೋಗ ನಿಮ್ಮ ಗುರುವಿನ ಸಂಯೋಗದ ಜೊತೆ ಇದ್ದಾಗ ಖಂಡಿತವಾಗಿಯೂ ಅವರಿಗೆ ಸಕ್ಕರೆಯ ಅಂಶ ಹೆಚ್ಚಿರುವಂಥದ್ದು, ಸಕ್ಕರೆ ಕಾಯಿಲೆ ಅನ್ನುವಂಥ ಕಾಯಿಲೆಗೆ ಒಳಪಡುವಂಥ ಸಂಯೋಗ ಅದು ಖಂಡಿತವಾಗಿಯೂ ಗುರುವಿನ ಮತ್ತು ಶುಕ್ರನ ಸಂಯೋಗ ನಾಡಿ ಜ್ಯೋತಿಷ್ಯದ ಪ್ರಕಾರ. ಈ ಸಂಯೋಗಗಳು ನಿಮ್ಮ ಜಾತಕದಲ್ಲಿ ಇದ್ದರೆ ಖಂಡಿತವಾಗಿಯೂ ಗುರು ಎರಡನೇ ಬಾರಿ ಭೇಟಿಯಾದಾಗ, ಅಂದರೆ ಒಂದು ರಾಶಿಯಿಂದ ಒಂದು ರಾಶಿಗೆ ಗುರು ಒಂದು ವರ್ಷಗಳ ಸಮಯವನ್ನು ತಗೋತಾರಮ್ಮ ಬದಲಾವಣೆ ಆಗೋದಕ್ಕೆ. ಗುರು ಸಂಚಾರ ಫಲವನ್ನು ನೋಡ್ತಾ ಹೋದರೆ ಯಾವಾಗ ಒಂದು ನಭೋಮಂಡಲವನ್ನು ಹನ್ನೆರಡು ಸತಿ ಅಂದರೆ ಹನ್ನೆರಡು ವರ್ಷ ತಗೊಂಡು ಎರಡನೇ ಬಾರಿಗೆ ನಿಮ್ಮ ಜಾತಕದಲ್ಲಿರುವ ಗುರು ಶುಕ್ರನನ್ನು ಸಂಯೋಗ ಮಾಡಿದ್ರೆ ಅವ್ರಿಗೆ ಬೇಗ ಬಿ ಪಿ ಶುಗರು ಬರುವಂಥದ್ದು.
ಆದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಯಸ್ಸಿಗೆ ಶುಗರ್ ಬರ್ತಾ ಇದೆ ಅನ್ನುವಂಥದ್ದು ಸ್ವಲ್ಪ ಕಷ್ಟದ ವಿಚಾರ ಅಲ್ವಮ್ಮ?
ಹೌದು.
ಅವರ ಜೀವನ ಕ್ರಮನೇ ಬದಲಾವಣೆ ಆಗುವಂಥದ್ದು ಆಗೋಗುತ್ತೆ. ಯಾಕೆ ಅಷ್ಟು ವಯಸ್ಸಿಗೆ ಬರುತ್ತೆ ಅಂದರೆ, ಜಾತಕದ ಗುರು ಮತ್ತು ಶುಕ್ರನ ಸಂಯೋಗ ಇದ್ದವರಿಗೆ ಈ ರೀತಿಯ ಕಾಯಿಲೆಗಳು ಸಾಮಾನ್ಯ ಆಗೋಗ್ತಾ ಇದೆ. ಹಾಗಾದರೆ ಆ ಜಾತಕದಲ್ಲಿರುವ ಆ ಸಂಯೋಗವನ್ನು ಹೇಗೆ ನಾವು ಮುಂಚೆನೇ ತಿಳ್ಕೊಂಡು ಯಾವ ಬದಲಾವಣೆಗಳನ್ನು ಮಾಡಬೇಕು ಅಂತ ನೀವು ಪ್ರಶ್ನೆ ಕೇಳಿದ್ರಿ ಅಲ್ವಾ? ಜಾತಕದಲ್ಲಿರುವಂತಹ ಗುರು ಶುಕ್ರನ ಸಂಯೋಗ ನಿಮಗೆ ಶುಗರ್ ಅನ್ನುವಂಥದ್ದನ್ನು ಲೆವೆಲ್ನ ಜಾಸ್ತಿ ಮಾಡುತ್ತೆ. ನಂತರದಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳಿದ್ರಿ, ಈ ಬಿ ಪಿ ಅನ್ನುವಂಥದ್ದು ನಮ್ಮನ್ನು ಹೆಚ್ಚಿಗೆ ಕಾಡ್ತಾ ಇದೆ ಗುರೂಜಿ, ಅದಕ್ಕೇನಾದರೂ ಸೊಲ್ಯೂಷನ್ ಇದೆಯಾ ಅಂತ. ಮೊದಲೇ ಜಾತಕದಲ್ಲಿ ಬಿ ಪಿಯನ್ನು ಕಂಟ್ರೋಲ್ ಮಾಡುವಂತಹ ಗ್ರಹ ಯಾವುದು, ಅದರ ಪರಿಸ್ಥಿತಿಗಳು ಏನು, ಯಾವ ಸ್ಥಾನದಲ್ಲಿ ಆ ಗ್ರಹ ಇರೋದ್ರಿಂದ ನಮಗೆ ಈ ರೀತಿಯಾದಂತಹ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ ಅನ್ನುವಂಥದ್ದನ್ನೆಲ್ಲ ತಿಳ್ಕೊಬೋದಲ್ವ? ಮುಂಚೆನೇ ಒಂದು ಮೆಡಿಕಲ್ ಪ್ಲ್ಯಾನ್ ಮಾಡಬೇಕ್ರಿ. ಆವಾಗ ಯಾವ ಸಂದರ್ಭದಲ್ಲಿ ಸೂಕ್ತವಾದ ವಿಚಾರಗಳನ್ನು ಯೋಚನೆ ಮಾಡಬಹುದು, ಯಾವ ಸಂದರ್ಭದಲ್ಲಿ ನಮಗೆ ಆಪ್ರೇಷನ್ಗಳಾಗತ್ತೆ, ಈ ಥರದ ವಿಚಾರಗಳು ನಿಮಗೆ ಮುಂಚೆನೇ ಗೊತ್ತಿದ್ದರೆ ಅದಕ್ಕೊಂದು ಪ್ಲ್ಯಾನ್ ಮಾಡ್ಬೋದಲ್ವಮ್ಮ.
ಹ್ಮ್
ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ಬಿ ಪಿ ಶುಗರ್ ಇದನ್ನು ಬರದೇ ಇದ್ದಂಗೆ ಹೆಂಗೆ ನೋಡ್ಕೋಬೇಕು, ಆಹಾರ ಪದ್ಧತಿಗಳಲ್ಲಿ ಯಾವ ಬದಲಾವಣೆಗಳಾಗಬೇಕು ನೋಡಿ, ಅದಕ್ಕೂ ರಾಶಿಗೂ ಸಂಯೋಗ ಇದೆಯಾ ಅನ್ನುವಂಥದ್ದು ನಿಮ್ಮ ಮುಂದಿನ ಪ್ರಶ್ನೆ ಆಗಿರುತ್ತೆ.
ಹ್ಮ್ ಹ್ಮ್
ಆದರೆ ಜಾತಕದಲ್ಲಿ ಅದರ ಸಂಯೋಗಗಳು ಇರುತ್ತೆ ಹೊರತು ಇದು ಪರ್ಟಿಕ್ಯುಲರ್ ಆಗಿ ಇದೇ ರಾಶಿಯವರಿಗೆ ಬರುತ್ತೆ ಅನ್ನುವಂಥದ್ದು ರಾಶಿಗೆ ಅನುಗುಣವಾಗಿ ಇರೋದಿಲ್ಲ. ನಿಮ್ಮ ಜಾತಕದಲ್ಲಿ ಇರುವಂತಹ ಗ್ರಹ ಸ್ಥಿತಿಗಳಿಗೆ ಅನುಗುಣವಾಗಿ ಇರುತ್ತೆ.
ಹ್ಮ್ ಓಕೆ ಗುರುಗಳೇ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಬಿ ಪಿ ಶುಗರ್ ಕಂಟ್ರೋಲ್ನಲ್ಲಿ ಇರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಗುರುಗಳೇ?
ನೋಡಿ, ಮೊದಲನೇದಾಗಿ ನಾವು ಶುಗರ್ ಬಗ್ಗೆ ಮಾತನಾಡ್ತಾ ಹೋದ್ವಿ.
ಹ್ಮ್
ಅದಕ್ಕೆ ಪಥ್ಯಗಳನ್ನು ಆಯುರ್ವೇದಿಕ್ ಡಾಕ್ಟರ್ಗಳು ಅಥವಾ ಅಲೋಪತಿ, ಹೋಮಿಯೋಪತಿ ಇದೆಲ್ಲದರಲ್ಲೂ ಉಲ್ಲೇಖ ಇರುವಂಥದ್ದು. ನಿಮಗೆ ಪಥ್ಯದ ಬಗ್ಗೆ ಅವರು ನಿಮಗೆ ನಿಖರವಾದ ಮಾಹಿತಿಯನ್ನು ಕೊಡ್ತಾರೆ ಅಲ್ವಾ?
ಹ್ಮ್
ಜ್ಯೋತಿಷ್ಯಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಶುಕ್ರನ ಸಂಯೋಗ ಇರುವುದರಿಂದ ಈ ಜಾತಕರಿಗೆ ಶುಗರ್ ಜಾಸ್ತಿ ಆಗ್ತಾ ಇದೆ, ಆಗತ್ತೆ ಅನ್ನುವಂಥದ್ದು ಗೊತ್ತಾಗತ್ತೆ. ಯಾವ ಸಂದರ್ಭದಲ್ಲಿ ಆಗತ್ತೆ ಅನ್ನೋದನ್ನು ನೋಡಿಕೊಂಡು ಮೊದಲು ನಿಮ್ಮ ಆಹಾರ ಪಥ್ಯಗಳನ್ನು ಬದಲಾವಣೆ ಮಾಡಿಕೊಳ್ಳಿ. ಚೆನ್ನಾಗಿರೋದನ್ನು ತಿನ್ನಿ, ಆದರೆ ಸಿಕ್ಕ ಸಿಕ್ಕ ಪದಾರ್ಥಗಳನ್ನೆಲ್ಲ ಉಪಯೋಗಿಸಿ ಮಾಡುವಂತಹ ಯಾವುದೇ ಪದಾರ್ಥಗಳನ್ನು ತಿನ್ನುವುದರಿಂದ ಶನಿಯ ಸಂಯೋಗ ಹೇಳ್ತೀನಿ ಕೇಳಿ.
ಹ್ಮ್
ನಾಡಿ ಜ್ಯೋತಿಷ್ಯದಲ್ಲಿ ಬುಧಗ್ರಹ ಈ ಗ್ರೈನ್ಸ್ಗೆ ಕಾರಕ. ಗ್ರೈನ್ ಅಂದ್ರೇನು? ಕಾಳುಗಳಿಗೆ ಕಾರಕನಾಗಿರ್ತಾನೆ. ನಿಮ್ಮ ಜಾತಕದಲ್ಲೇನಾದರೂ ಬುಧ ಶನಿಯ ಸಂಯೋಗ ಇದ್ದರೆ ಕಾಳುಗಳು ಕಳಪೆ ಮಟ್ಟದ್ದು ಆಹಾರಗಳನ್ನು ನೀವು ಸ್ವೀಕಾರ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಜಾತಕದಲ್ಲಿ ತೋರಿಸುತ್ತೆ. ಅದೇ ಜಾತಕದಲ್ಲೇನಾದರೂ ಶುಕ್ರನ ಸಂಯೋಗ ಇದ್ದರೆ ನೀವು ಖಂಡಿತವಾಗ್ಲೂ ಶುಗರ್ ಅನ್ನುವಂಥ ಕಾಯಿಲೆಗೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಾನು ಹೇಳ್ಕೊಡ್ತಾ ಇರೋದೇನೆಂದರೆ, ನಿಮ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಂಡಾಗ ಯಾವ ಮಟ್ಟದಲ್ಲಿದೆ, ಅದನ್ನು ಪರಿಹಾರ ಮಾಡಿಕೊಳ್ಳುವುದು ಹೇಗೆ ಅನ್ನುವಂತಹ ಒಂದು ಪ್ಲ್ಯಾನ್ ನಿಮಗೆ ಸಿಗತ್ತೆ. ಎರಡನೇ ವಿಚಾರ, ಬಿ ಪಿಯ ಬಗ್ಗೆ ಮಾತನಾಡೋದಾದರೆ ನಿಮ್ಮ ಜಾತಕದಲ್ಲಿರುವ ಕುಜ ಅದನ್ನು ತೋರಿಸಿಕೊಡುವಂಥವನು. ರಕ್ತಕ್ಕೆ ಕಾರಕನಾಗಿರುವ ಕುಜ ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಮಾಡುವವನು. ಕಂಟ್ರೋಲ್ ಅಂದ್ರೇನು? ಜಾಸ್ತಿ ಮಾಡುವವನು ಅವನೇ. ಅದರ ಜೊತೆಗೆ ಅದನ್ನು ಕಂಟ್ರೋಲ್ ಮಾಡಿ ಎಷ್ಟು ಬೇಕೋ ಅಷ್ಟು ವ್ಯವಸ್ಥಿತವಾಗಿ ಅದನ್ನು ನೋಡಿಕೊಳ್ಳುವಂತಹ ಗ್ರಹನೂ ಕುಜಾನೇ ಆಗಿರುವುದರಿಂದ ಬಿ ಪಿಗೆ ಸಂಬಂಧಪಟ್ಟ ಯಾವುದೇ ಪ್ರಶ್ನೆಗಳಿದ್ದರೆ ಅದು ಕುಜನಿಗೆ ಸಂಬಂಧಪಟ್ಟಿರುತ್ತದೆ. ಹಾಗಾಗಿ ಜಾತಕದಲ್ಲಿರುವ ಕುಜನ ಸಂಯೋಗ ಯಾವ ಗ್ರಹದ ಜೊತೆಗೆ ಇದೆ ಅನ್ನೋದರ ಮುಖಾಂತರವಾಗಿ ಈ ಬಿ ಪಿ ಮತ್ತು ಶುಗರ್ ಅನ್ನುವಂತಹ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು. ಯಾಕಿಷ್ಟೆಲ್ಲ ಸಂಚಿಕೆಯಲ್ಲಿ ಬರೀ ಬಿ ಪಿ ಶುಗರ್ ಬಗ್ಗೆ ಮಾತನಾಡ್ತಾ ಇದ್ದೀವಿ ಅಂದರೆ, ಆ ಬಿ ಪಿ ಶುಗರ್ ಅನ್ನುವಂಥದ್ದು ಒಂದು ಸತಿ ಬಂತು ಅಂದರೆ ಜನ್ಮೇಪಿ ಅದು ಜೊತೆಯಲ್ಲಿ ಇರುವಂಥದ್ದಾಗಿರುತ್ತೆ. ಅದರ ಜೊತೆಗೆ ಅದರಿಂದ ನಿಮ್ಮ ದೈನಂದಿನ ಚಟುವಟಿಕೆಗಳು ಯಾವ ರೀತಿ ಬದಲಾವಣೆಗಳಾಗತ್ತೆ ನೀವೇ ನೋಡಿ. ಎಷ್ಟು ಜನ ಬಿ ಪಿ ಮಾತ್ರೆ, ಶುಗರ್ ಮಾತ್ರೆ ಅನ್ನುವಂಥ ಸಾವಿರಾರು ರೂಪಾಯಿಗಳ ಮಾತ್ರೆಗಳನ್ನು ತಗೊಂಡು ಬಂದು ಮನೆಯಲ್ಲಿ ಪ್ರತಿ ತಿಂಗಳು ಇಟ್ಕೋಬೇಕು, ಹೌದಲ್ವಮ್ಮ?
ಹ್ಮ್
ಹಾಗಾಗಿ ಆ ಥರದ ಸಮಸ್ಯೆಗಳಿಗೆ ತುತ್ತಾಗುವುದಕ್ಕಿಂತ ಮುಂಚೆ prevention is better than cure ಅಂತ ಯಾರೋ ಬರೆದಿದ್ದಾರಲ್ಲ, ಅದನ್ನು ಅನುಸರಣೆ ಮಾಡಬಹುದು.
ಕ್ಯೂರ್. ಹ್ಮ್
ಅದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡಿದರೆ ಯಾವಾಗ ಪ್ರಿವೆನ್ಷನ್ ಮಾಡ್ಕೋಬಹುದು ಅನ್ನುವಂಥ ಸೂಕ್ತ ಮಾಹಿತಿ ಸಿಗತ್ತೆ.
ಓಕೆ ಗುರುಗಳೇ, ಇನ್ನು ಬಿ ಪಿ ಹೆಚ್ಚಾದಾಗ ಮನಸ್ಸು ಶಾಂತವಾಗಿರಬೇಕು ಅಂತ ಹೇಳ್ತಾರೆ. ಮನಸ್ಸು ಶಾಂತವಾಗಿರಬೇಕು ಅಂತ ಹೇಳಿದ್ರೆ ಯಾವ ವಿಧಾನವನ್ನು ಪಾಲನೆ ಮಾಡಬೇಕು ಗುರುಗಳೇ?
ನೋಡಿ, ಬಿ ಪಿ ಹೆಚ್ಚಾದಾಗ ಅದು ನಿಮ್ಮ ಕಂಟ್ರೋಲ್ಗೆ ಸಿಗೋದಿಲ್ಲ.
ಹ್ಮ್
ನೋಡಿ, ಸಣ್ಣ ಪುಟ್ಟ ಗಲಾಟೆಗಳಾದಾಗ ತುಂಬ ಬಿ ಪಿ ಜಾಸ್ತಿ ಆಗಿತ್ತೇನೋ, ಕಿರ್ಚಾಡ್ಬಿಟ್ಟೆ, ನಂತರದಲ್ಲಿ ಸಮಾಧಾನ ಮಾಡ್ಕೋತೀನಿ ಅನ್ನುವಂತಹ ಪರಿಸ್ಥಿತಿಗೆ ನೀವೇ ತಲುಪ್ತೀರಿ.
ಹ್ಮ್ ಹೌದು. ಹ್ಮ್ ಹ್ಮ್
ಆದರೆ ನಿಮ್ಮ ಸುತ್ತಮುತ್ತ ಇರೋರೆಲ್ಲ ನಿಮ್ಮನ್ನು ನೋಡುವಂತಹ ವಿಧಾನನೇ ಬದಲಾವಣೆ ಆಗೋಗುತ್ತೆ ಅಲ್ವಾ?
ಹೌದು. ಹ್ಮ್
ಯಾಕೆ ನಮ್ಮ ಮೇಲೆ ಕಿರ್ಚ್ತಾ ಇದ್ದಾರೆ ಅಂತ. ಅದರಲ್ಲಿ ಅವ್ರದ್ದು ತಪ್ಪೇನಿರಲ್ಲ, ಪಾಪ ಬಿ ಪಿ ಸಮಸ್ಯೆ ಅವ್ರಿಗೆ ಇರುತ್ತೆ.
ಹ್ಮ್
ಆದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಬಿ ಪಿಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಋಷಿಮುನಿಗಳು ಬರೆದಿರುವಂಥ ಒಂದೇ ದಾರಿ ಏನು ಗೊತ್ತಾ? ಮಾನಸಿಕ ನೆಮ್ಮದಿಯನ್ನು ನೀವು ಚೆನ್ನಾಗಿಟ್ಕೊಳ್ಳಿ. ಬಿ ಪಿ ಜಾಸ್ತಿ ಇರೋರು ಮಾನಸಿಕ ನೆಮ್ಮದಿಯನ್ನು ಇಟ್ಕೋಬೇಕು ಅಂದರೆ ಅವರ ಸುತ್ತಮುತ್ತ ಯಾರ್ಯಾರು ಇರ್ತಾರಲ್ಲ ಅವರು ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಬೇಕು. ಸುಮ್ಮನೆ ಅವರಿಗೆ ಕೋಪ ಬರೋ ರೀತಿ ಮಾತನಾಡಿಸುವಂಥದ್ದು ಅಥವಾ ಅವರಿಗೆ ಬೇಡವಾದ ಕೆಲಸಗಳನ್ನು ಮಾಡುವಂಥದ್ದು ಮಾಡಿಸಿ ಅವರಿಗೆ ಬಿ ಪಿ ಜಾಸ್ತಿ ಮಾಡಿಸಿ ಕಿರ್ಚಾಡೋ ಥರ ಮಾಡೋದು ತಪ್ಪಾಗತ್ತಲ್ವ? ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಮನೆಯಲ್ಲಿ ವಾತಾವರಣವನ್ನು ತಿಳಿಯಾಗಿ ಇಟ್ಕೋಬೇಕು ಅಂದರೆ ಈ ಥರ ಸಮಸ್ಯೆಗಳು, ಬಿ ಪಿ, ಶುಗರ್ ಈ ಥರ ಸಮಸ್ಯೆಗಳಿದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥವ್ರ ಹತ್ರ ನೆಮ್ಮದಿಯಾಗಿ ಅವರೂ ಇರೋಂಗೆ ಬಿಡೋ ಅಂಥ ಜವಾಬ್ದಾರಿ ನಿಮ್ಮ ಮೇಲೂ ಇರುತ್ತೆ. ಬಿ ಪಿಯ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಸಣ್ಣ ಕೆಲಸಗಳನ್ನು ನಾನು ಮುಂದೆ ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಯಾವ ಜಾತಕದಲ್ಲಿ ಯಾವ ರೀತಿಯ ಸಂಯೋಗದಿಂದ ಯಾವ ಮಟ್ಟದ ಪರಿಹಾರಗಳು ನಿಮಗೆ ಅವಶ್ಯಕತೆ ಇದೆ ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ.
ಸರಿ ಗುರುಜಿ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ. ಚಿನ್ನಮ್ಮ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಚಿನ್ನಮ್ಮ,
ನಮಸ್ಕಾರ.
ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ? ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ಕಾರ ನಮಸ್ಕಾರ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಚಾಮರಾಜನಗರದಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು? ನಿಮ್ಮ ಪ್ರಶ್ನೆಯನ್ನ ತಿಳಿಸಿ, ಗುರೂಜಿ ಇದ್ದಾರೆ.
ನಾನು ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ನಮಸ್ಕಾರಮ್ಮ, ಹೇಳಿ
ಹಾಂ ನಮಸ್ಕಾರ ಗುರೂಜಿ, ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು
ಹೇಳಿಮ್ಮ.
ಗುರೂಜಿ. ಹತ್ತು ಹದಿಮೂರು
ಹಾಂ,
ತೊಂಬತ್ಮೂರು ಗುರೂಜಿ, ಸಾವಿರದ ಒಂಬೈನೂರ ತೊಂಬತ್ಮೂರು.
ಹತ್ತು ಹತ್ತನೇ ತಾರೀಕು ಹದಿಮೂರನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತ್ಮೂರು.
ಹಾಂ ಹಾಂ ಗುರೂಜಿ.
ಆಯ್ತಮ್ಮ, ಹೇಳಿ.
ಏನು ಮಾಡಿದ್ರು ಕೈ ಎತ್ತಲ್ಲ ಗುರೂಜಿ, ಏನು ಮಾಡೋದು ಅವ್ನಿಗೆ ಭಾರಿ ಹಿಂಸೆ ಮನೇಲಿ. ಹಸು ಸಾಕ್ತಾನೆ ಗುರೂಜಿ.
ಅವ್ರು ಹಸು ಸಾಕಿದಾರಾ?
ಹಾಂ ಹಸು ಸಾಕ್ತಾನೆ ಗುರೂಜಿ.
ಏನಾದ್ರೂ ಅವ್ರಿಗೆ ವ್ಯಾಪಾರ ಚೆನ್ನಾಗಿ ಆಗಿ ಬರ್ತಾ ಇಲ್ಲ ಅನ್ನೋಂಥದ್ದು ಪ್ರಶ್ನೆ.
ಹಾಂ ಯಾ ಹೇಳ್ದಾಗ ಕೇಳಲ್ಲ ಗುರೂಜಿ.
ಹ್ಞೂ
ಹಸ್ಗಳೇನು ಚೆನ್ನಾಗಿ ಬರ್ತಾವ, ಇದ್ದಕ್ಕಿದ್ದಾಗಲೇ ಮಕ್ಕ ಕೊಟ್ಬಿಡ್ತಾನೆ.
ಅವರು ಹಸುಗಳನ್ನು ಚೆನ್ನಾಗಿ ನೋಡ್ಕೋತಾ ಇಲ್ಲ, ಅದು ವ್ಯಾಪಾರಕ್ಕೆ ಮಾಡ್ತಾ ಇದ್ದಾರೆ, ವ್ಯಾಪಾರ ಮಾಡಿಬಿಡ್ತಾರೆ ಹಸುಗಳನ್ನು ಅನ್ನುವಂಥದ್ದು ನಿಮ್ಮ ಪ್ರಶ್ನೆ.
ಅಲ್ಲ ಇಲ್ಲ ಇಲ್ಲ, ಹಸ ಹಸ ಚೆನ್ನಾಗಿ ಸಾಕ್ತಾನೆ ಗುರೂಜಿ. ಚೆನ್ನಾಗಿ ಸಾಕ್ತಾ ಇದ್ದಾಗ ಕೇಳಿದವ್ರು ಬಿಡ್ತಾರೆ.
ನಿಮ್ಮ ಪ್ರಶ್ನೆ ಏನು? ಕರೆಕ್ಟಾಗಿರುವ ಒಂದು ಪ್ರಶ್ನೆಯನ್ನು ಕೇಳಿ ನೋಡೋಣ.
ಹಾಂ ಅದೇ ಅದರಲ್ಲಿ ಅದರಲ್ಲೇ ಕೈ ಎತ್ತಿದ ಇನ್ಯಾವ್ದಾರು ಆತ ಗುರೂಜಿ.
ಹಾಂ, ಪ್ರಶ್ನೆ ಹಿಂಗೆ ಸೂಕ್ತವಾಗಿದ್ದರೆ ಜಾತಕ ನೋಡಿ ಉತ್ತರವನ್ನು ಕೊಡ್ಬೋದು. ನೋಡಿ, ಇವರ ಜಾತಕದಲ್ಲಿ ಹಸುವನ್ನು ಸಾಕುವುದಕ್ಕೋಸ್ಕರ ಬೇಕಾಗಿರುವಂಥ ಶುಕ್ರಗ್ರಹ ಆಗಲಿ ಚಂದ್ರಗ್ರಹ ಆಗಲಿ ಚೆನ್ನಾಗಿದೆ.
ಹಾಂ
ಅವ್ರಿಗೊಂದು ಸತಿ ಕೂಡಿಸಿ ನೀವು ಬುದ್ಧಿ ಹೇಳಿದ್ರೆ ಖಂಡಿತವಾಗಿಯೂ ಹಸು ಸಾಕುವುದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆ ಇವ್ರ ಹತ್ರ ಇದೆ.
ಹಾಂ ಹಾಂ
ಮತ್ತು ಇದೇ ಕೆಲಸದಲ್ಲಿ ಅವ್ರು ಮುಂದುವರಿಬಹುದು. ಕೇಳಿಸ್ತಾ ಇದೆಯಾ?
ಆಯಿತು. ಹಾಂ ಕೇಳಿಸ್ತಿದೆ ಗುರೂಜಿ.
ಹಸು ಸಾಕುವಂಥ ಕೆಲಸನೇ ಇವ್ರಿಗೆ ಆಗಿ ಬರುತ್ತಮ್ಮ, ಮುಂದುವರಿಸಿ ಬದಲಾವಣೆ ಮಾಡುವಂಥದ್ದೇನು ಬೇಕಾಗಿಲ್ಲ ಜಾತಕದ ಪ್ರಕಾರ.
ಹಾಂ ಇದರಲ್ಲೇ ಒಳ್ಳೇದಾಯ್ತಾ ಗುರೂಜಿ?
ಖಂಡಿತವಾಗ್ಲೂ ಇದರಲ್ಲೇನೆ ಒಳ್ಳೇದಾಗುವ ಎಲ್ಲ ಲಕ್ಷಣಗಳು ಜಾತಕದಲ್ಲಿ ಇದೆ ಅಮ್ಮ.
ಮದುವೆ ಏನೂ ಆಗಲ್ವ ಗುರೂಜಿ ಅವ್ನಿಗೆ? ಅಲ್ಲ
ಮದುವೆ ಯಾರ ಜೊತೆಮ್ಮ ಹುಡುಕ್ತಾ ಇದ್ದೀರಾ ಏನು?
ಅಲ್ಲ ಹಾಂ ಹುಡುಕ್ತಾ ಇದ್ದೇವೆ ಗುರೂಜಿ.
ಆಯ್ತಮ್ಮ, ಮದುವೆ ಪ್ರಶ್ನೆಗೆ ಒಂದು ಕೆಲಸ ಮಾಡಿ, ಇವ್ರಿಗೆ ಫೆಬ್ರವರಿ ಮಾರ್ಚ್ವರೆಗೂ ಸುಮ್ಮನೆ ಬಿಡಿಮ್ಮ, ಆಯಿತಾ?
ಹ್ಞೂ ನೀವು ಹಾಂ ಆಯಿತು ಆಯಿತು ಗುರೂಜಿ.
ಮಾರ್ಚ್ ನಂತರದಲ್ಲಿ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ಚಿನ್ನಮ್ಮ ಕರೆ ಮಾಡಿದ್ದಕ್ಕಾಗಿ. ಸುರೇಶ್ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಸುರೇಶ್.
ನಮಸ್ಕಾರ ಸುರೇಶ್, ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಾ ಇದೆ. ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶಿವಮೊಗ್ಗ.
ಓಕೆ, ಸ್ವಲ್ಪ ಜೋರಾಗಿ ಮಾತನಾಡಿ ಸರ್, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ ಹಾಂ ಹಲೋ.
ನಮಸ್ಕಾರ, ಹೇಳಿಪ್ಪ ಸುರೇಶ್ ಅವರೇ.
ಹಾಂ ಸರಿ ಸ್ವಾಮೀಜಿ, ಅದೇ ಏನು ಮಾಡಕ್ ಏನು ಮಾಡಿದ್ರು ಕೈಗೆ ಹತ್ತುತ್ತಾ ಇಲ್ಲ, ಏನು ಮಾಡಕ್ಕೆ ಹೋದ್ರು ಮನ್ಸಾಗಲ್ಲ.
ಕೇಳಿಸ್ತಾ ಇದೆ, ಹೇಳಿ. ಹ್ಞೂ
ನಾನು ಅದೇ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಏನು ಕೆಲಸ ಮಾಡ್ತಾ ಇದ್ದೀರಪ್ಪ?
ನಾನು ಬೇಕ್ರಿ ಕೆಲಸ ಮಾಡ್ತೀನಿ.
ಏನು
ಬೇಕರಿ ಕೆಲಸ.
ಬೇಕ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಬೇಕ್ರಿಲಿ ಕೆಲಸ ಮಾಡ್ತಾ ಇರೋದಾ? ಬೇಕ್ರಿನೇ ಸ್ವಂತ ನಿಮ್ಮದಾ?
ಬೇಕ್ರಿ ನಮ್ಮ ಸ್ವಂತ ಅಲ್ಲ, ಕೆಲಸ ಮಾಡ್ತಾ ಇರೋದು.
ಬೇಕ್ರಿಲಿ ಕೆಲಸ ಮಾಡ್ತಾ ಇದ್ದೀವಿ, ಅದರಿಂದ ನಿಮಗೆ ಯಾವುದೇ ರೀತಿಯ ಉನ್ನತಿ ಸಿಗ್ತಾ ಇಲ್ಲ ಅನ್ನುವಂಥದ್ದಾ?
ಹ್ಞೂ.
ಸ್ವಲ್ಪ ಜೋರಾಗಿ ಮಾತಾಡಿ.
ಆಮೇಲೆ ಹೌದು ಹೌದು.
ಹಾಂ, ಒಂದು ಕೆಲಸ ಮಾಡಿ, ನೀವು ಸಾಧ್ಯ ಆದಷ್ಟು ನೀವು ನೋಡಿ, ನಿಮ್ಮ ಸ್ವರ ಸ್ಪಷ್ಟವಾಗಿ ಹೇಳ್ತಾ ಇದೆ, ನೀವು ಅಮ್ಮನವರ ಆರಾಧನೆಯನ್ನು ಯಥೇಚ್ಛವಾಗಿ ಮಾಡೋದ್ರಿಂದ ನಿಮ್ಮ ಪರಿಸ್ಥಿತಿ ಬದಲಾವಣೆ ಆಗತ್ತೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಆಯಿತಾ?
ಹ್ಞೂ
ಸಾಧ್ಯ ಆದಷ್ಟು ನೀವಿರುವಂಥ ಜಾಗದಿಂದ ಉತ್ತರ ಭಾಗಕ್ಕೆ ಅಮ್ಮನವರ ದೇವಸ್ಥಾನ ಸಿಗತ್ತೆ.
ಹಾಂ ಹಾಂ
ಆ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡುವುದರಿಂದ ಸದ್ಯದ ಪರಿಸ್ಥಿತಿಯಿಂದ ನೀವು ಹೊರಬರಬಹುದು.
ಹ್ಞೂ.
ಅರ್ಥ ಆಗ್ತಾ ಇದೆಯಾ? ಈ ಕೆಲಸವನ್ನು ಮಾಡಿ.
ಹೌದು, ಕೆಲ ಕೆಲಸದಲ್ಲೇ ಭಾಳ ಸಮಸ್ಯೆ ಆಗ್ತಾ ಇದೆ.
ಅದೇಪ, ಈ ಕೆಲಸವನ್ನು ಮಾಡಿದ ನಂತರದಲ್ಲಿ ನಿಮ್ಮ ಕೆಲಸದ ವಿಚಾರದಲ್ಲಿ ಉನ್ನತಿಯನ್ನು ಸಾಧಿಸ್ಬೋದು. ಒಳ್ಳೆಯದಾಗಲಿ.
ಹಾಂ.
ಓಕೆ, ಧನ್ಯವಾದಗಳು ಸುರೇಶ್ ಕರೆ ಮಾಡಿದ್ದಕ್ಕಾಗಿ. ಮೈಸೂರಿನಿಂದ ಸುರೇಶ್ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಸುರೇಶ್.
ಹಲೋ.
ನಮಸ್ಕಾರ, ಧ್ವನಿ ಕೇಳಿಸ್ತಿದ್ಯಾ? ಯಾರ ಬಗ್ಗೆ ಕೇಳಬೇಕಾಗಿತ್ತು ತಿಳಿಸಿ.
ಹಾಂ, ನಮ್ಮ ನಮ್ಮ ಬಗ್ಗೆ ಮೇಡಮ್.
ಓಕೆ, ಗುರುಜಿ ಇದ್ದಾರೆ ಸರ್, ಮಾತನಾಡಿ.
ಹ್ಞೂ.
ನಮಸ್ಕಾರ, ಹೇಳಿಪ್ಪ, ಕೇಳಿಸ್ತಾ ಇದೆ.
ಹಲೋ, ನಂದು ಆರೋಗ್ಯ ಬಗ್ಗೆ ಸರ್. ವ್ಯಾಪಾರನೂ ಸರಿಯಾಗಿ ಹೋಗೋಣ ಅಂತೀವಿ, ಆಯ್ತಿಲ್ಲ ಇದಕ್ಕೆ ಮೇಡಮ್. ಗುರುಜಿ,
ಆಯಿತು, ಏನಾದರೂ ಜಾತಕ ಏನಾದರೂ ಇಟ್ಕೊಂಡಿದ್ದೀರಾ? ಡೇಟು ಟೈಮು ಗೊತ್ತಿದೆಯಾ?
ಅದು ಡೇಟ್ ಗೊತ್ತು, ಇಸ್ಕೊಂಡು ಡೇಟ್ ಐತಿ ಸರ್, ಇಪ್ಪತ್ತ್ಮೂರು ಅಲ್ಲ, ಇಪ್ಪತ್ತೈದು ಮೂರು ಎಪ್ಪತ್ನಾಲ್ಕು.
ಇಪ್ಪತ್ತ್ಮೂರು ಅನ್ನೋದು ಕೇಳಿಸ್ತಪ್ಪ, ಯಾವ ತಿಂಗಳು?
ಅಲ್ಲ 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 ಸರ್, ಇಪ್ಪತ್ತೈದು ಮೂರು ಎಪ್ಪತ್ನಾಲ್ಕು
ಇಪ್ಪತ್ತೈದು ಮೂರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು.
ಸೋಮವಾರ.
ಆಯಿತು, ಪ್ರಶ್ನೆ ಏನು ಹೇಳಿ?
ಹ್ಞೂ. ನಂದು ಆರೋಗ್ಯ ಬಗ್ಗೆ ಮತ್ತೆ ಸರ್, ಇದು ವ್ಯಾಪಾರದ
ಏನು ವ್ಯಾಪಾರ ಮಾಡ್ತಾ ಇರೋದಪ್ಪ?
ತರಕಾರಿ ವ್ಯಾಪಾರ ಸರ್, ಕೈಗಾಡೀಲಿ.
ಕೈಗಾಡಿಲಿ ತರಕಾರಿ ವ್ಯಾಪಾರ ಮಾಡ್ತೀರಿ.
ಹ್ಞೂ, ಈಗ ಹೋಗೋಣ ಅಂತ ಆಯ್ತಾ ಇಲ್ಲ, ಇದಾಯ್ತು ಸರ್.
ಸೂರ್ಯಚಂದ್ರನ ನೋಡಿ, ಜಾತಕ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಶನಿ ಚಂದ್ರನ್ ಸಂಯೋಗ, ನೀವು ಸೋಂಬೇರಿತನ ಜಾಸ್ತಿ ಪಡ್ತಾ ಇದ್ದೀರಿ ಅನ್ನೋದು ತೋರಿಸ್ಕೊಡುತ್ತೆ ಜಾತಕದಲ್ಲಿ.
ಹ್ಞೂ
ಆಯಿತಾ?
ಹ್ಞೂ ಹ್ಞೂ
ಆ ಥರದ ಕೆಲಸಗಳನ್ನು ಮಾಡಬಾರ್ದು, ಅದರಿಂದನೇ ಅಲ್ವಾ ದುಡಿಮೆ ಇರೋವಂಥದ್ದು.
ಹ್ಞೂ ಗುರೂಜಿ.
ಹಾಂ, ಸೋಂಬೇರಿತನವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದಕ್ಕೆ ಎಷ್ಟು ನೋಡಿ, ತರಕಾರಿ ನಿಮಗೆ ತಗೊಂಬರೋದಕ್ಕೆ, ತಗೊಂಡು ಹೋಗೋದಕ್ಕೆ ಇದೆಲ್ಲದಕ್ಕೂ ಸಮಯ ಜಾಸ್ತಿ ಬೇಕಾಗತ್ತೆ, ಪರಿಶ್ರಮನೂ ಜಾಸ್ತಿ ಇರುತ್ತೆ, ಹೌದಲ್ವಾ?
ಹ್ಞೂ ಹ್ಞೂ ಗುರೂಜಿ.
ಆ ಮಧ್ಯದಲ್ಲಿ ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಹನುಮ ದೇವರ ಆರಾಧನೆ ಮಾಡುವುದರಿಂದ ನಿಮ್ಮ ಜಾತಕಕ್ಕೆ ಯಥೇಚ್ಛವಾದ ಫಲ ಬರುತ್ತೆ.
ಹ್ಞೂ ಹ್ಞೂ
ಅದರ ಜೊತೆಗೆ ನೀವು ತಳ್ಳೋ ಗಾಡಿ ಮೇಲೆ ಸೊನ್ನೆ ಆರು ಅನ್ನುವಂತಹ ನಂಬರ್ನ ಗಾಡಿ ಮೇಲೆ ಹಾಕ್ಕೊಳ್ಳಿ.
ಹ್ಞೂ ಗುರೂಜಿ. ಹ್ಞೂ
ನಿಮ್ಮ ಆಲಸ್ಯ ಕಡಿಮೆ ಆಗಿ ವ್ಯಾಪಾರ ಚೆನ್ನಾಗಾಗಿ ಬರುತ್ತೆ.
ಹ್ಞೂ ಗುರೂಜಿ. ಆಯಿತು ಗುರೂಜಿ.
ಓಕೆ, ಧನ್ಯವಾದಗಳು ಸುರೇಶ್ ಕರೆ ಮಾಡಿದ್ದಕ್ಕಾಗಿ.
ಮಾಡಿಪ್ಪ, ಒಳ್ಳೇದಾಗಲಿ.
ಗುರುಜಿ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಬಿ ಪಿ ಶುಗರ್ ಸಮಸ್ಯೆ ಇದ್ದವರು ಯಾವುದಾದ್ರೂ ವಿಶೇಷ ವ್ರತ ಅಥವಾ ಹೋಮಗಳನ್ನು ಮಾಡಿಸಿದ್ರೆ ಅದರಿಂದ ಸುಧಾರಣೆಯನ್ನು ಕಾಣಬಹುದಾ ಅನ್ನೋದು ಸಹಜವಾಗಿ ಎಲ್ಲರಲ್ಲೂ ಇರುವಂತಹ ಪ್ರಶ್ನೆ. ಏನು ಹೇಳ್ತೀರಾ ಗುರುಗಳೇ?
ಖಂಡಿತಮ್ಮ. ಇವಾಗ ನೋಡಿ, ನಾನು ಇಲ್ಲಿ ಕೂತು ಮಾತನಾಡ್ತಾ ಇರ್ತೀನಿ, ಶುಗರ್ ಇರೋರು ಉಪವಾಸ ವ್ರತವನ್ನು ಮಾಡಿ ಅಂತ. ಅದು ಮಾಡೋಕ್ಕಾಗುತ್ತಮ್ಮ ಅವ್ರ ಕೈಲಿ?
ಹ್ಮ್ ಹ್ಮ್
ಆಗಲ್ಲ ತಾನೆ. ಯಾಕೆ? ನಾನು ನಿಮ್ಮೆಲ್ಲರಿಗೂ ಹೇಳ್ಕೊಡುವಂಥ ಕೆಲಸ ಏನು ಗೊತ್ತಾ? ಅದೆಲ್ಲವೂ ಬರದೇ ಇದ್ದಂಗೆ ನೋಡ್ಕೊಳ್ಳಿ ಅನ್ನುವಂಥ ವಿಚಾರಗಳನ್ನು ಹೇಳ್ಕೊಡ್ತೀನಿ.
ಹ್ಮ್
ಬಂದ ನಂತರದಲ್ಲಿ ನಾವು ದೇವರ ಆರಾಧನೆ ಮಾಡ್ತೀನಿ, ಉಪವಾಸ ಮಾಡ್ತೀನಿ ಅಂದರೆ ಡಾಕ್ಟರ್ ಇನ್ಸುಲಿನ್ ತಗೊಳ್ಳಿ ಅಂತ ಬರ್ಕೊಡ್ತಾರೆ, ಹೌದಲ್ವಾ?
ಹ್ಮ್
ಬಿ ಪಿ ಬರೋಕ್ಕಿಂತ ಮುಂಚೆ ಏನು ಚೆನ್ನಾಗಿದೆ, ಶಕ್ತಿಯುತವಾಗಿದ್ದೀವಿ ಅಂತ ಕೂಗಾಡಿ ಕಿರ್ಚಾಡಿ ಮಾಡಿ, ಬಿ ಪಿ ಬಂದ ನಂತರದಲ್ಲಿ ನಾನು ಮೆಡಿಟೇಷನ್ ಮಾಡ್ತೀನಿ, ಅದರ ಜೊತೆಗೆ ನಾನು ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ, ಬಿ ಪಿನ ಕಂಟ್ರೋಲ್ ಮಾಡ್ಕೋತೀನಿ ಅನ್ನುವಂಥದ್ದು ಸ್ವಲ್ಪ ಕಷ್ಟದ ಕೆಲಸ, ಹೌದಲ್ವಮ್ಮ?
ಹ್ಮ್ ಹ್ಮ್ ಹೌದು.
ಹಾಗಾಗಿ ಜಾತಕದ ಪ್ರಕಾರ ಬಿ ಪಿಯ ಸಂಯೋಗ ಇದ್ದರೆ ಅದು ಬಂದೇ ಬರುತ್ತೆ.
ಹ್ಮ್
ಯಾವ ಸಮಯಕ್ಕೆ ಬರುತ್ತದೆ ಅನ್ನುವಂಥದ್ದು ನಿರ್ಧಾರ ಮಾಡಿ ಅದಕ್ಕೊಂದು ಐದು ವರ್ಷದ ಮುಂಚೆಯಿಂದನೇ ಯೋಗ ಮಾಡುವಂಥದ್ದು, ಆಯುರ್ವೇದ ಫಾಲೋ ಮಾಡುವಂಥದ್ದು, ಅಲೋಪತಿ ಫಾಲೋ ಮಾಡುವಂಥದ್ದು, ಅದರ ಜೊತೆಗೆ ಯಥೇಚ್ಛವಾಗಿ ಮೆಡಿಟೇಷನ್ ಮಾಡುವಂಥದ್ದು, ಆರೋಗ್ಯವನ್ನು ಕಾಪಾಡಿಕೊಂಡು ಈಗಲಿಂದಾನೇ ಹೋಗುವಂಥ ಕೆಲಸಗಳನ್ನು ಮಾಡಿ ಬಂದ ನಂತರದಲ್ಲಿ ಬೇಜಾರು ಮಾಡ್ಕೊಳ್ಳೋದು ಬೇಡ.
ಓಕೆ ಗುರುಜಿ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ. ವಿಜಯ್ ಕುಮಾರ್ ಅಂತ ಹೇಳಿ.
ಹಲೋ
ನಮಸ್ಕಾರ ವಿಜಯ್ ಕುಮಾರ್,
ಮೇಡಮ್, ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಸರ್?
ನಾವು ಮೈಸೂರಿಂದ ಮೈಸೂರಿಂದ ಕರೆ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಗುರುಗಳಿದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿದ್ದು ತಿಳಿಸಿ.
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಓಕೆ.
ನಮಸ್ಕಾರ.
ಗುರುಗಳೇ ನಮಸ್ತೆ.
ನಮಸ್ಕಾರಪ್ಪ, ಹೇಳಿ.
ಗುರುಗಳೇ, ನಾವು ಇಲ್ಲಿ ಮೈಸೂರಲ್ಲಿ ನಮ್ಮದು ಒಂದು ಸೈಟ್ ತಗೊಂಡಿದ್ದು ಸುಮಾರು ಒಂದು ಹತ್ತು ವರ್ಷ ಆಯಿತು, ಇನ್ನೂ ನಮ್ಮ ಕೈ ಸೇರಿಲ್ಲ. ಅದು ನಮ್ಗೆ ಸೇರುತ್ತೋ ಸೇರಲ್ವೋ ಮೇಡಮ್? ಸ್ವಾಮೀಜಿ?
ಸೈಟ್ ತಗೊಂಡಿದ್ದೀರಿ, ಅದು ನಿಮ್ಮವರೆಗೂ ಬಂದಿಲ್ಲ, ರಿಜಿಸ್ಟ್ರೇಷನ್ ನಿಮ್ಮ ಹೆಸ್ರಿಗೆ ಆಗಿಲ್ಲ ಅನ್ನುವಂಥದ್ದು ಪ್ರಶ್ನೆ.
ಇಲ್ಲ, ಎಲ್ಲ ಸೈಟು ರಿಜಿಸ್ಟ್ರೇಷನ್ ಆಗಿದೆ, ಮತ್ತೆ ಖಾತೆ ಮಾಡ್ಕೊಟ್ಟಿದ್ದಾರೆ, ಎಲ್ಲ ಫೇಕ್ ಮಾಡ್ಕೊಟ್ಬಿಟ್ಟು ನಮಗೆ ಮೋಸ ಆಗೋಗ್ಬಿಟ್ಟಿದೆ ಮೇಡಮ್ ಸರ್. ಮತ್ತೆ ಆಮೇಲೆ ನಾವೆಲ್ಲ ಒಂದು ಗ್ರೂಪ್ ಮಾಡಿಕೊಂಡು ಕೋರ್ಟ್ಗೆಲ್ಲ ಹೋಗಿ ಸರ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಬಟ್ ಆದರೂ ಅದು ಸರಿ ಆಯ್ತಾ ಇಲ್ಲ. ಅದು ಕೋರ್ಟಿಂದ ಬಂದರು ಅದು ಅವ್ರದ್ದೇ ಜಮೀನು ನಮ್ದಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಾಂಪ್ಲಿಕೇಟೆಡ್ ಆಗ್ತಾನೆ ಇದೆ ಅದು. ಮತ್ತೆ ನಮ್ಮವರು ಆಗುತ್ತೆ ಆಗುತ್ತೆ ಅಂತ ಹೇಳ್ತಾರೆ, ಇನ್ನೂ ಆಗೇ ಇಲ್ಲ. ಅದೇನಾರು ನಮ್ಮ ಹೆಸರಿಗೆ ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ ಮೇಡಮ್.
ಒಂದು ಕೆಲಸ ಹೇಳ್ಕೊಡ್ತೀನಿ ಮಾಡಿ, ಸ್ಪಷ್ಟವಾಗಿ ಒಂದು ಕೆಲಸ ಹೇಳ್ಕೊಡ್ತೀನಿ ಮಾಡಿ.
ಹೇಳಿ ಹೇಳಿ.
ಇದನ್ನು ಮಾಡಿದ ನಂತರದಲ್ಲಿ ಖಂಡಿತವಾಗಿಯೂ ಆ ವಿಚಾರದಲ್ಲಿ ಗೆಲುವು ನಿಮ್ಮದಾಗತ್ತೆ, ಆಯಿತಾ?
ಏನು ಸ್ವಾಮೀಜಿ?
ನೋಡಿ, ಕೇಳಿಸ್ಕೊಳ್ಳಿ, ನೀವು ಆ ಜಾಗಕ್ಕೆ ಹೋಗ್ಬೋದಾ ಅಥವಾ ಅಲ್ಲಿ ಹೋಗೋದಕ್ಕೂ ಏನಾದರೂ ಸಮಸ್ಯೆ ಇದೆಯಾ?
ಹಾಂ, ಹೋಗ್ಬೋದು ಹೋಗ್ಬೋದು ಹೋಗ್ಬೋದು. ಏನು ಏನು ಸ್ವಾಮೀಜಿ?
ಆ ಜಾಗಕ್ಕೆ ನೀವು ಹೋಗಿ ಒಂದು ಅಡಿಕೆ ತಟ್ಟೆಯಲ್ಲಿ ಆ ಜಾಗದ ಮಣ್ಣನ್ನು ತಗೊಂಡು ಬನ್ನಿ.
ಹಾಂ,
ನಿಮ್ಮದು ಅಂತ ಯಾವುದು ಜಾಗ ಆಗಬೇಕಲ್ಲ, ಆ ಜಾಗದ ಮಣ್ಣನ್ನು ಅಡಿಕೆ ತಟ್ಟೆಯಲ್ಲಿ ತಗೊಂಡು ಬಂದು ನಿಮ್ಮ ದೇವರ ಮನೆಯಲ್ಲಿ ಇಡಿ, ಆಯ್ತಲ್ಲ?
ಹೌದು ಹೌದು.
ದೇವ್ರ ಮನೆಯಲ್ಲಿಟ್ಟು ದೇವ್ರ ಮನೆಯಲ್ಲಿಟ್ಟು ಆ ಮಣ್ಣಿನ ಮೇಲೆ ಭೂವರಾಹ ವಿಗ್ರಹ ಸಿಗತ್ತೆ ಅಂಗಡಿಗಳಲ್ಲಿ.
ಹೇಳಿ ಸ್ವಾಮೀಜಿ. ಹೌದು ಸ್ವಾಮೀಜಿ.
ಭೂವರಾಹ ವಿಗ್ರಹವನ್ನು ಆ ಮಣ್ಣಿನ ಮೇಲೆ ಸ್ಥಾಪನೆ ಮಾಡಿ
ಹೇಳಿ ಸ್ವಾಮೀಜಿ,
ಒಂದು ಅನುಷ್ಠಾನ ನಾನು ಹೇಳ್ಕೊಡ್ತೀನಿ. ಆ ಅನುಷ್ಠಾನವನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಜಾಗಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಅಡೆತಡೆಗಳಿದ್ದರೆ ನಿವಾರಣೆ ಅದು ಖಂಡಿತವಾಗಿಯೂ ಆಗೇ ಆಗುತ್ತಪ್ಪ.
ಹೇಳಿ ಸ್ವಾಮೀಜಿ. ಓಕೆ ಸ್ವಾಮೀಜಿ, ಓಕೆ ಸ್ವಾಮೀಜಿ.
ಆಯಿತು,
ಅದೇ ಅದೇ ಯಾವ ಥರ ಅನುಷ್ಠಾನ ಮಾಡಬೇಕು ಸ್ವಾಮೀಜಿ ಅದನ್ನ?
ನೋಡ್ತಾ ಇರಿ, ಹೇಳ್ತೀನಿ.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ.
ಓಕೆ ಆಯ್ತು ಸ್ವಾಮೀಜಿ, ನಮಸ್ತೆ ಸ್ವಾಮೀಜಿ.
ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ಕಾರ ಸರ್. ನಮಸ್ಕಾರ, ಧ್ವನಿ ಕೇಳಿಸ್ತಿದ್ಯಾ? ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಗುರುಗಳೇ ತಿಳಿಸ್ಕೊಡ್ತಾ ಇದ್ರಿ ಇನ್ನು ಮನಃಶಾಂತಿಗಾಗಿ ಏನನ್ನ ಮಾಡಬೇಕು ಅನ್ನೋದಾಗಿ.
ಹೌದಮ್ಮ, ನೋಡಿ, ಎಲ್ಲ ಕಡೆಗೂ ಈ ವಿಚಾರ ಹೇಳ್ತಾನೆ ಇರ್ತೀನಿ, ಚಂದ್ರಮ ಮನಸೋ ಜಾತಃ ಅಂತ.
ಹ್ಮ್
ನಿಮ್ಮ ನಿರ್ಧಾರಗಳೇ ನಿಮ್ಮ ಜೀವನದ ಶೈಲಿಯನ್ನು ಬದಲಾಯಿಸುವುದು. ಎಷ್ಟು ಹೊತ್ತಿಗೆ ಎದ್ದೇಳಬೇಕು ಅನ್ನೋದ್ರಿಂದನೇ ಅದು ಶುರುವಾಗುವಂಥದ್ದು, ಹೌದಲ್ವಾ?
ಹ್ಮ್
ಅದೇ ರೀತಿ ಜಾತಕದಲ್ಲಿ ಚಂದ್ರನ ಬದಲಾವಣೆಗಳಾಗ್ತಾ ಇದ್ದಂಗೆನೇ ಈ ಥರದ ಸಮಸ್ಯೆಗಳು ಶುರುವಾಗ್ತಾ ಬರುತ್ತೆ. ಅವ್ರು ಯಾರೋ ವ್ಯಾಪಾರಸ್ಥರು ಹೇಳ್ತಾ ಇದ್ರು ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು ಅಂತ.
ಹ್ಮ್
ಚಂದ್ರ ಮನಸ್ಸಿಗೆ ಕಾರಕ. ಐದು ಗಂಟೆಗೆ ಮಾರ್ಕೆಟ್ಗೆ ಹೋಗಿ ತರಕಾರಿ ತಂದ್ರೆ ಏಳು ಗಂಟೆಗೆ ಅದು ನಿಮ್ಮ ಮನೆ ಮುಂದೆ ಬಂದು ತಲುಪುವಂಥದ್ದು ಅಲ್ವಮ್ಮ?
ಹ್ಮ್
ಇವರೇ ಏಳು ಗಂಟೆಗೆ ಎದ್ದೋದ್ರೆ ಕಷ್ಟ ಆಗುತ್ತಲ್ವಾ? ಅದೊಂದು ಲೈನ್ ಇದೆ, ಆ ಲೈನ್ ಮಿಸ್ ಆಯಿತು ಅಂದರೆ ನೀವು ಕೆಲಸ ಕೊಟ್ಟೋಗ್ತೀರಿ, ತರಕಾರಿ ಬೇರೆ ಕಡೆ ಅಂಗಡೀಲಿ ಸಿಗುತ್ತೆ ಅನ್ನುವಂಥದ್ದು ಆಗೋಗುತ್ತೆ. ಯಾಕೆ ಅಂದರೆ ಈ ಆಲಸ್ಯ ಅನ್ನುವಂಥದ್ದು ಎಲ್ಲಿ ಶುರುವಾಗುತ್ತೋ ಈ ಥರದ ಸಮಸ್ಯೆಗಳೆಲ್ಲ ಉದ್ಭವ ಖಂಡಿತವಾಗ್ಲೂ ಆಗ್ತಾ ಇರುತ್ತೆ. ಚಂದ್ರನನ್ನು ಧ್ಯಾನ ಮಾಡುವುದರಿಂದ ನಿಮಗೆ ವಿಶೇಷವಾದ ನೆಮ್ಮದಿ, ಮನಃಶಾಂತಿ ಸಿಗುತ್ತೆ. ಮನಃಶಾಂತಿ ಸಿಕ್ಕಿದಾಗ ಬಿ ಪಿ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಮ್ಮ? ಕರೆಕ್ಟಾಗಿ ಆಗುತ್ತೆ ತಾನೆ. ಹಾಗಾಗಿ ಮನಸ್ಸು ನೆಮ್ಮದಿಯಾಗಿಟ್ಕೊಂಡು ಒಳ್ಳೆಯ ಆಲೋಚನೆಗಳನ್ನು ಮಾಡುವುದರಿಂದ ಬಿ ಪಿಯ ಬಗ್ಗೆ ನೆಮ್ಮದಿಯಾಗಿರ್ಬೋದು, ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಅದು ಯಥೇಚ್ಛವಾಗಿ ಜಾಸ್ತಿ ಆದಾಗ ನಾವು ವೈದ್ಯರ ಪಾದಗಳನ್ನು ಹಿಡಿಬೇಕು, ಡಾಕ್ಟರ್ ದೇವರುಗಳ ಪಾದಗಳನ್ನು ಹಿಡಿಯುವಂಥ ಪರಿಸ್ಥಿತಿ ಬರುತ್ತೆ.
ಹ್ಮ್
ಅದನ್ನು ಬರ್ಸ್ಕೊಳ್ಳೋದಕ್ಕಿಂತ ಮುಂಚೆನೇ ಈಗಲೇ ನಿಮ್ಮ ಜಾತಕಗಳನ್ನು ಪರಿಶೀಲಿಸಿಕೊಳ್ಳಿ. ನಂತರದಲ್ಲಿ ಯಾವ ಸಮಯಕ್ಕೆ ಯಾವ ಆರೋಗ್ಯದಲ್ಲಿ ನಮಗೆ ಯಾವ ಆರೋಗ್ಯ ಅಂದ್ರೇನು, ಕೈ ನೋವು ಬರುತ್ತಾ, ಕಾಲು ನೋವು ಬರುತ್ತಾ, ಬಿ ಪಿನ, ಶುಗರ್, ಅದೆಲ್ಲವನ್ನು ಜಾತಕದ ಪ್ರಕಾರ, ನಾಡೀ ಜ್ಯೋತಿಷ್ಯದ ಪ್ರಕಾರ ಪರಿಶೀಲನೆ ಮಾಡ್ಕೋಬೋದು.
ಹ್ಮ್ ಓಕೆ ಗುರುಗಳೇ, ಇನ್ನು ವಂಶ ಪಾರಂಪರ್ಯವಾಗಿಯೂ ಈ ಸಮಸ್ಯೆ ಬರಬಹುದಾ ಅಥವಾ ಅದು ಬಂದಾಗ ಯಾವ ರೀತಿಯಾಗಿ ಸಮತೋಲನದಲ್ಲಿ ಇಟ್ಕೊಳ್ಬಹುದು ಗುರುಗಳೇ?
ಹೌದಮ್ಮ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವಾಗ ನಿಮ್ಮ ತಾತ ನಿಮಗೆ ಆಸ್ತಿ ಕೊಟ್ಟಾಗ ಏನಂತೀರಿ? ಖುಷಿಯಾಗಿ ಇಸ್ಕೋತೀರಾ ಇಲ್ಲ?
ಹ್ಮ್ ಹೌದು.
ಹೌದಲ್ಲ?
ಅದೇ ರೀತಿ ಅಣುವಂಶೀಯವಾಗಿ ಬರುವಂತಹ ಕೆಲವು ಕಾಯಿಲೆಗಳು ಬಂದೇ ಬರುತ್ತೆ.
ಹ್ಮ್
ಅದರ ಜೊತೆಗೆ ನೀವು ಆರೋಗ್ಯ ಹಾಳು ಮಾಡಿಕೊಂಡ್ರೆ ಅದಕ್ಕೂ ಬಂದೇ ಬರುತ್ತೆ. ಎಲ್ಲೆಲ್ಲ ಕಡೆಯಿಂದನೂ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕಲ್ರಿ. ನಮ್ಮ ತಾತಂಗೆ ಶುಗರ್ ಇರಲಿಲ್ಲ, ನಮ್ಮ ಅಪ್ಪಂಗಿಲ್ಲ, ನನಗಿದೆ ಅನ್ನೋರು ಇರ್ತಾರೆ.
ಹ್ಮ್
ಶುಗರ್ ಬಂದ ತಕ್ಷಣ ಖುಷಿ, ನಮ್ಮ ತಾತಂಗಿತ್ತು, ನಮ್ಮ ಅಪ್ಪಂಗಿತ್ತು, ಇವಾಗ ನನಗೂ ಶುಗರ್ ಬಂದಿದೆ ಅಂತಾರೆ. ಎಲ್ಲ ರೀತಿಯ ಜನನೂ ಇರ್ತಾರೆ. ಆದರೆ ನಿಮ್ಮ ಆರೋಗ್ಯವನ್ನು ನೀವು ಚೆನ್ನಾಗಿ ಕಾಪಾಡಿಕೊಂಡ್ರೆ ಹಿಂದಿನವರಿಂದ ಬರುವಂತಹ ಈ ರೀತಿಯ ಅಣುವಂಶೀಯ ಕೊಡುಗೆಗಳನ್ನು ನಿಲ್ಲಿಸಬಹುದು. ಹೌದಾ ಅಲ್ವಮ್ಮ?
ಹೌದು.
ಅದೇ ರೀತಿ ನಾನು ಹೇಳುವಂಥದ್ದು, ಅವ್ರಿಗಿತ್ತು ಪರವಾಗಿಲ್ಲ, ನಿಮಗೂ ಬರಬೇಕು ಅನ್ನೋದೇನು ರೂಲ್ಸ್ ಇಲ್ಲ ಅಲ್ವಾ?
ಹ್ಮ್
ನಿಮ್ಮ ಆರೋಗ್ಯವನ್ನು, ನಿಮ್ಮ ಪಥ್ಯವನ್ನು ನೀವು ಮಾಡುವುದರಿಂದ ಖಂಡಿತವಾಗಿಯೂ ಈ ಎಲ್ಲ ರೀತಿಯಾದ ಸಮಸ್ಯೆಗಳಿಂದ ಈಚೆ ಬರಲೇಬಹುದು.
ಓಕೆ, ಗುರುಗಳೇ ತಿಳಿಸ್ಕೊಡ್ತಾ ಇದ್ರಿ ಯಾವ ದೋಷ ಅಥವಾ ಗ್ರಹ ಸ್ಥಿತಿಗಳು ಕಾರಣವಾಗುತ್ತೆ ಅಂತ ಹೇಳಿ. ಹಾಗಾಗಿ ಅದಕ್ಕೆ ಇರ್ತಕ್ಕಂತಹ ಪರಿಹಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಹೋಗೋದಾದ್ರೆ ಗುರುಗಳೇ.
ನೋಡಿ, ಯಥೇಚ್ಛವಾಗಿ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದರಿಂದ ನಿಮಗೆ ಬಿ ಪಿ ಸಮಸ್ಯೆಗಳಿಂದ ಈಚೆ ಬರಬಹುದು. ಇದಿಷ್ಟನ್ನು ಯಾರೂ ಯಾವ ವಾ ವಾಹಿನಿಯ ಮುಖಾಂತರನೂ ನಿಮ್ಗೆ ಹೇಳ್ಕೊಡೋದಿಲ್ಲ. ಈ Zee Kannada News ವಾಹಿನಿಯ ಮುಖಾಂತರ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬಿ ಪಿಗೆ ಅಥವಾ ಅದಕ್ಕೆ ತತ್ಸಂಬಂಧ ಕಾಯಿಲೆಗಳಿಗೆ ಕುಜಗ್ರಹ ತುಂಬ ಅನುಗ್ರಹ ಬೇಕೇ ಬೇಕು. ಆ ಕಾಯಿಲೆಗಳು ನಿವಾರಣೆ ಆಗುವುದಕ್ಕೋಸ್ಕರ ದೀರ್ಘಕಾಲದ ಬಿ ಪಿ ಮಾತ್ರೆಗಳು ನಿಮ್ಮ ಕಿಡ್ನಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡುತ್ತೆ, ಹೌದಲ್ವಾ? ಇದನ್ನು ಡಾಕ್ಟರ್ ನಿಮ್ಗೆ ಹೇಳ್ಕೊಟ್ಟಿರ್ತಾರೆ. ಆದರೆ ಅದೆಲ್ಲವೂ ನಮಗೆ ಬರಬಾರ್ದು ಅನ್ನುವಂತಹ ಈಗಲಿಂದಾನೇ ಸಂಕಲ್ಪ ಮಾಡಿರಿ. ಸುಬ್ರಹ್ಮಣ್ಯನ ಆರಾಧನೆಯಿಂದ ಬಿ ಪಿಗೆ ಸಂಬಂಧಪಟ್ಟ, ರಕ್ತಕ್ಕೆ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳು ಖಂಡಿತವಾಗಿಯೂ ನಿವಾರಣೆ ಆಗತ್ತೆ. ಏನು ಗುರೂಜಿ, ಬಿ ಪಿ ಕಮ್ಮಿ ಆಗಬೇಕು ಅಂದರೆ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾ ಅಥವಾ ಕಾಳಹಸ್ತಿಗೆ ಹೋಗ್ಬೇಕಾ? ಖಂಡಿತ ಇಲ್ಲ. ನೀವು ಕುಜನನ್ನು ಆರಾಧನೆ ನಿಮ್ಮ ಮನೆಯಲ್ಲೇ ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಬರ್ತೀನಿ. ಅದನ್ನು ತಿಳ್ಕೊಂಡು ಕುಜನನ್ನು ಆರಾಧನೆ ಮಾಡಿ ಬಿ ಪಿ ಸಮಸ್ಯೆಯಿಂದ ಈಚೆ ಬರ್ಬೋದು. ಇನ್ನೊಂದು ಕೇಳಿದ್ರು ಪರಿಹಾರ ಅಂತ, ನಾವು ಶುಗರ್ ಬಗ್ಗೆನೂ ಮಾತನಾಡ್ತಾ ಇದ್ವಿ ಅಲ್ವಮ್ಮ.
ಹ್ಮ್
ಶುಗರ್ಗೆ ಪರಿಹಾರ ನಾನು ಸ್ಪಷ್ಟವಾಗಿ ಹೇಳ್ಕೊಡ್ತೀನಿ ನೋಡಿ. ದುರ್ಗಾ ದೇವತೆಯನ್ನು ಆರಾಧನೆ ಮಾಡುವುದರಿಂದ ಶುಗರ್ ಕಂಟ್ರೋಲ್ ಖಂಡಿತವಾಗಿಯೂ ನಿಮಗೆ ಆಗಬರುತ್ತೆ. ಯಾಕೆ ಗೊತ್ತಾ? ಶುಗರ್ಗೆ ಕಾರಕನಾಗಿರುವಂತಹ ಗ್ರಹ ಶುಕ್ರ. ಶುಕ್ರನನ್ನು ಆಳುವಂತಹ ಗ್ರಹ ಯಾವುದು? ದುರ್ಗಾ. ಆಳುವಂತಹ ದೇವರು ದೇವತೆ ದುರ್ಗಾ. ಈ ಎಲ್ಲದಕ್ಕೂ ಕನೆಕ್ಷನ್ ಇರೋದ್ರಿಂದ ನೀವು ಖಂಡಿತವಾಗಿಯೂ ದುರ್ಗೆಯನ್ನು ಆರಾಧನೆ ಮಾಡುವುದರಿಂದ ಈ ಶುಗರ್ ಅನ್ನುವಂತಹ ತತ್ಸಂಬಂಧಿತ ಕಾಯಿಲೆಗಳನ್ನು ದೂರ ಮಾಡ್ಕೋಬಹುದು. ಈಗಲಿಂದಾನೇ ದುರ್ಗೆಯನ್ನು ಆರಾಧನೆ ಮಾಡಿದರೆ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಬರೋ ಶುಗರು ಪಥ್ಯವನ್ನು ಪ್ರಾರಂಭ ಮಾಡಿಕೊಂಡು ಅರವತ್ತು ಎಪ್ಪತ್ತು ವರ್ಷ ಅದನ್ನು ತಡೆಯೋಕ್ಕಾಗೋದಿಲ್ಲ. ಅವಾಗ ಬರಲಿ ಬೇಕಾದರೆ ಅರವತ್ತೆಪ್ಪತ್ತು ವರ್ಷ ದಾಟಿದ ನಂತರದಲ್ಲಿ ಅಷ್ಟರವರೆಗೂ ನಮಗಿರುವಂಥ ಎಲ್ಲ ಜವಾಬ್ದಾರಿಗಳನ್ನು ದೇವರ ದಯೆಯಿಂದ ಆರೋಗ್ಯಯುತವಾಗಿ ಮುಗಿಸ್ಬೇಕು ಅನ್ನುವಂಥ ಆಸೆ ಎಲ್ಲರಿಗೂ ಇರುತ್ತಲ್ವ. ಹಾಗಾಗಿ ಈ ಇಬ್ಬರು ದೇವತೆಗಳನ್ನು ಆರಾಧನೆ ಮಾಡುವುದರಿಂದ, ಒಂದು ಕುಜನನ್ನು ಆರಾಧನೆ ಮಾಡುವುದರಿಂದ ಮತ್ತು ಶುಕ್ರ ದೇವರನ್ನು ಆರಾಧನೆ ಮಾಡುವುದರಿಂದ, ಜೊತೆಗೆ ದುರ್ಗಾಯೈ ನಮಃ ದುಂ ದುರ್ಗಾಯೈ ನಮಃ ಅನ್ನುವಂತಹ ಆರಾಧನೆ ಮಾಡುವುದರಿಂದ ಖಂಡಿತವಾಗಿಯೂ ಶುಕ್ರನ ಸಂಬಂಧಿತ ಎಲ್ಲ ರೋಗಗಳಿಂದ ಈಚೆ ಬರಬಹುದು.
ಓಕೆ ಗುರುಗಳೇ, ಇನ್ನು ಬಿ ಪಿ ಶುಗರ್ನ ಸಮಸ್ಯೆಯ ಕುರಿತಂತೆ ಬಹಳಷ್ಟು ಮಾಹಿತಿಯನ್ನು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಎಲ್ಲರಿಗೂ ಒಳ್ಳೆಯದಾಗ್ಲಿಮ್ಮ. ನಿನ್ನೆ ಹೇಳ್ದಂಗೆನೆ ನಮ್ಮ ಆಶ್ರಮದಲ್ಲಿ ಹರಿದ್ರಾ ಗಣಪತಿಯ ಅನುಷ್ಠಾನ ನಾಳೆ ಬೆಳಗ್ಗೆ ಇರುವಂಥದ್ದು ಸಾಧ್ಯ ಆದ್ದು ಎಲ್ಲರೂ ಬನ್ನಿ, ಅನುಷ್ಠಾನದಲ್ಲಿ ಪಾಲ್ಗೊಳ್ಳಿ, ಒಳ್ಳೆಯದಾಗಲಿ.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಿ ಪಿ ಶುಗರ್ ಸಮಸ್ಯೆಗೆ ನಾಡಿ ಜ್ಯೋತಿಷದಲ್ಲಿ ಇರುವಂತಹ ಕಾರಣ ಜೊತೆಗೆ ಅದಕ್ಕೆ ಪರಿಹಾರಗಳೇನು ಅಂತ ಹೇಳಿ ಗುರುಜಿ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಅನಿಲ್ ಗುರೂಜಿ, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, Rajarajeshwari Nagar, Bengaluru five six double zero nine eight. ದೂರವಾಣಿ ಸಂಖ್ಯೆ nine double six three five nine zero nine double one.